ಡ್ರೋನ್ ಪ್ರತಾಪ್ನ ಪ್ರತಿಯೊಬ್ಬರು ಕೂಡ ಟಾರ್ಗೆಟ್ ಮಾಡ್ತಿದ್ದಾರೆ. ಅದರಲ್ಲಿ ಮುಖ್ಯವಾದಂಥವ್ರು ಯಾರಂದರೆ ವಿನಯ್, ಮೈಕಲ್, ನಮೃತ, ತುಕಾಲಿ ಸಂತೋಷ್ ಅವರು ಕೂಡ ಈಗ ಟಾರ್ಗೆಟ್ ಮಾಡೋಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ನಿಜಕ್ಕೂ ಡ್ರೋನ್ ಪ್ರತಾಪ್ ಈಗ ಒಬ್ಬಂಟಿನ? ಹೌದು, ಒಬ್ಬಂಟಿಯಾಗಿ ಹೊರ ಆಡಬೇಕು, ಇಂಡಿವಿಜುವಲ್ ಆಗಿ ಆಡಬೇಕು. ಗುಂಪು ನೊಂದವರ ಗುಂಪು ಅಂತ ಕೂಡ ಇತ್ತು, ಆ ಗುಂಪಿನ ಹೊರ ಬಂದಿದ್ದಾರೆ. ವರ್ತೂರ್ ಸಂತೋಷ್ ಪರವಾಗಿಲ್ಲ, ಡ್ರೋನ್ ಪ್ರತಾಪ್ ಅವರ ಜೊತೆ ಉತ್ತಮ ಒಡನಾಟ ಇಟ್ಕೊಂಡಿದ್ದಾರೆ. ಆದರೆ ಈಗ ತುಕಾಲಿ ಸಂತೋಷ್ ಅವರು ಕೂಡ ತಿರುಗಿ ಬಿದ್ದಿದ್ದಾರೆ, ಕಂಪ್ಲೀಟ್ ಆಪೋಸಿಟ್ ಆಗಿದ್ದಾರೆ. ಈಗ ಡ್ರೋನ್ ಪ್ರತಾಪ್ ಅವರು ಎಲ್ಲರನ್ನೂ ಕೂಡ ಸಹಿಸ್ಕೊಂಡು ಮುನ್ನುಗ್ಗಬೇಕಿದೆ. ಡ್ರೋನ್ ಪ್ರತಾಪ್ ಅವರು ಚೆನ್ನಾಗಿ ಆಟ ಆಡ್ತಿದ್ದಾರೆ, ಇದನ್ನು ಅವ್ರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಭಾಷೆ ಚೇಂಜ್ ಆಗ್ತಿದೆ, ಆಟಿಟ್ಯೂಡ್ ಜಾಸ್ತಿ ಆಗ್ತಿದೆ, ಜೊತೆಗೆ ನಾಗವಲ್ಲಿಯ ರೀತಿ ಬದಲಾಗ್ತಿದೆಯಾ? ಇಷ್ಟು ದಿವಸಗಳ ಕಾಲ ಇರಲಿಲ್ಲ ನಿಮ್ಮ ಮಂಡ್ಯ ಭಾಷೆ, ಈಗ ಎಲ್ಲಿಂದ ಬಂತು ಮಂಡ್ಯ ಭಾಷೆ ಮತ್ತು ಮಂಡ್ಯದ ಜನರ ಪ್ರೀತಿಯನ್ನು ಸಂಪಾದನೆ ಮಾಡೋಕೆ ಈ ರೀತಿಯೆಲ್ಲ ಮಾಡ್ತಿದ್ಯಾ, ಮಾಟ ಮಾಡ್ಕೋತಿದ್ಯಾ, ಏನೇನೋ ಮಾತನಾಡ್ತಿದ್ದಾರೆ. ಜೊತೆಗೆ ಟಾರ್ಗೆಟ್ ಕೂಡ ಮಾಡ್ತಿದ್ದಾರೆ, ಸರಿ ಇಲ್ಲ ಎನ್ನುವಂಥ ಪದವನ್ನು ಕೂಡ ಉಪಯೋಗಿಸ್ತಿದ್ದಾರೆ. ಇದನ್ನ ಜನರು ಕೂಡ ಇಷ್ಟಪಡ್ತಿಲ್ಲ. ಜೊತೆಗೆ ಡ್ರೋನ್ ಪ್ರತಾಪ್ ಅವರು ಕೂಡ ಇದನ್ನು ಒಪ್ಕೋತಿಲ್ಲ. ನಾನು ನಾನಾಗಿಯೇ ಇದ್ದೇನೆ, ಮಂಡ್ಯ ಭಾಷೆ ನಾನು ಆಗಾಗ ಮಾತನಾಡ್ತೀನಿ, ಹಳ್ಳಿ ಭಾಷೆಯಲ್ಲಿ ಮಾತನಾಡ್ತೀನಿ, ಸಿಟಿ ಭಾಷೆಯನ್ನು ಮಾತನಾಡ್ತೀನಿ, ಹಳ್ಳಿ ಭಾಷೆಯನ್ನು ಕೂಡ ಮಾತನಾಡ್ತೀನಿ. ಅದರಲ್ಲಿ ಏನಿದೆ, ನೀವು ಅದನ್ನು ಏನೇನೋ ತಪ್ಪು ತಿಳ್ಕೊತಿದ್ದೀರಾ, ನಾನು ನಾನಾಗೇ ಇದ್ದೀನಿ, ನಾನು ನನ್ನ ಪಡೆಗೆ ಆಟ ಆಡ್ತಿದ್ದೀನಿ ಹೀಗೆಂದು ಹೇಳ್ತಾರೆ ಡ್ರೋನ್ ಪ್ರತಾಪ್. ಆದರೆ ಮನೆಯವರೆಲ್ಲ ಸೇರಿ ಟಾರ್ಗೆಟನ್ನು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನಂತ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಅವರ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಗೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಡ್ರೋನ್ ಪ್ರತಾಪ್ಗೆ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ.